Hi friends, welcome to Rajini Express. ನಾನು ರಜನಿ. ಒಂದು 2-3 ದಿನದಿಂದ ನಿಮ್ಮ ವೀಡಿಯೋಸ್ಗಳು ಯಾವುದು ನನಗೆ ಮಾಡಿ ಹಾಕೋಕ್ಕಾಗಿಲ್ಲ. ಯಾಕಕ್ಕ ವೀಡಿಯೋ ಮಾಡಿಲ್ಲ, ವೀಡಿಯೋ ಮಾಡಿ ಅಕ್ಕ ಅಂತ ನೀವು ಕೇಳಿದಾಗ ಅದಕ್ಕೆ ನನಗೆ ಉತ್ತರ ಕೊಡೋಕ್ಕಾಗ್ತಾಯಿಲ್ಲ. ಈ ರೇಣುಕಾಸ್ವಾಮಿ ವಿಚಾರ ಸ್ಟಾರ್ಟ್ ಆದಾಗಿಂದ ಇಲ್ಲಿವರೆಗೂ ನನಗೆ ದಿನ ಒಂದಲ್ಲ ಒಂದು ಪ್ರಾಬ್ಲಮ್ಮು. ಒಂದಷ್ಟು ಜನ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಕ್ಕ ವೀಡಿಯೋ ಮಾಡಿ ಅಂತ, ಒಂದಷ್ಟು ಜನ ವೀಡಿಯೋ ಮಾಡಬೇಡಿ ಅಂತ. ಇವುಗಳ ಮಧ್ಯೆ ಪೊಲೀಸ್ ಸ್ಟೇಷನ್ನು, ಕೋರ್ಟು ಎಲ್ಲ ಕಡೆ ಸುತ್ತಿದ್ದಾಯಿತು, ಅನ್ಬಾರ್ದೆಲ್ಲ ಅನ್ಸ್ಕೊಂಡಿದ್ದಾಯಿತು, ಕಮೆಂಟ್ ಬಾಕ್ಸಲ್ಲಿ ದಿನ ಅನ್ಸ್ಕೊಳ್ತಿರೋದು ಆಯಿತು. ಈಗ ಕಲ್ಪನೆಗೂ ದಾಟಿ ಇನ್ನೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಏನು ಹೇಳಿ ಅಕ್ಕ, ನಾವೆಲ್ಲ ಇದ್ದೀವಿ, ಸಪೋರ್ಟ್ ಮಾಡ್ತೀವಿ ಅಂತ ನೀವು ಹೇಳ್ಬೋದು. ಆದರೆ ಈ ಹಂತದಲ್ಲಿ, ಈ ಕ್ಷಣದಲ್ಲಿ ಆ ವಿಚಾರಗಳನ್ನ ಪಬ್ಲಿಕ್ಕಲ್ಲಿ ಹೇಳೋದು ಸೂಕ್ತ ಅಲ್ಲ. ಯಾಕೆ ಅಂದರೆ ನಿಮಗೂ ಗೊತ್ತು ದರ್ಶನ್ ಅವರು ಒಳಗಡೆ ಇದ್ದಾರೆ ಅಂತ. ಈ ಟೈಮಲ್ಲಿ ನಾನು ಈ ವಿಚಾರಗಳನ್ನ ಹೇಳ್ತಾ ಇದ್ದರೆ ನಮ್ಮ ವಿಷಯ, ನಮ್ಮ ಸುದ್ದಿಗಳನ್ನೇ ಇನ್ನೊಂದಷ್ಟು ಜನ ವೆಬ್ ಸೀರೀಸ್ ಥರ ಸ್ಟೋರಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇದಕ್ಕೆಲ್ಲ ಅವಕಾಶ ಕೊಡಬೇಕಾ? ಹಾಂ, ಇವುಗಳ ನಡುವೆ ನಿಮ್ಮ ಭಾವನೆಗಳು, ದರ್ಶನ್ ಅವ್ರ ಮೇಲಿರೋ ಪ್ರೀತಿ, ಯಾವ ವೀಡಿಯೋಸ್ಗಳು, ನೀವು ಕೇಳೋ ಕ್ವೆಶನ್ಗಳು, ಇವಕ್ಕೆ ನಾನು ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀನಿ ಅನ್ನೋದು ನಿಮ್ಮ ಕಲ್ಪನೆಗೂ ದಾಟಿದ್ದು, ನಿಮ್ಗೆ ಅರ್ಥನೂ ಆಗಲ್ಲ. ನಿಮ್ಗೇನಂದರೆ ನೀವು ಕಳಿಸೋ ವೀಡಿಯೋ ಸುದ್ದಿ ಆಗಬೇಕು, ನ್ಯೂಸ್ ಮಾಡಬೇಕು, ನೀವು ನೋಡಬೇಕು, ದರ್ಶನ್ ಅವ್ರದ್ದು ಅಲ್ಲಿ ಏನು ನಡೀತಾ ಇದೆ ನಿಮ್ಗೆ ಅಪ್ಡೇಟ್ ಬರಬೇಕು. ಇದಿಷ್ಟೇ ನಿಮಗೆ ಗೊತ್ತಿರೋದು. ಇದಕ್ಕೇನಾದರೂ ಅಡ್ಡಿ ಆಗ್ತಾ ಇದೆ ಅಂದರೆ ನಾವು ಏನಾದ್ರು ಸಪೋರ್ಟ್ ಮಾಡ್ತೀವಿ ಅಕ್ಕ ಅಂತೀರ. ನೋಡೋಣ ಮುಂದಿನ ದಿನಗಳಲ್ಲಿ ಸಮಸ್ಯೆಗಳು ಬಂದಾಗ ಹೇಗೆ ರಿಯಾಕ್ಟ್ ಮಾಡ್ತೀರಾ. ಎನಿವೆ, ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ ಯಾದಗಿರಿ ಜಿಲ್ಲೆಯ ದರ್ಶನ್ ಅವರ ಅಭಿಮಾನಿಗಳು ಬೆಂಗಳೂರಿನ ಶ್ರೀಕಂಠೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ದರ್ಶನ್ ಅವ್ರಿಗೆ ಪೂಜೆ ಮಾಡೋ ಮೂಲಕ ಆದಷ್ಟು ಬೇಗ ಹೊರಗೆ ಬರಲಿ ಅಂತ ಹಾರೈಸ್ತಾ ಇದ್ದಾರೆ. ಈ ಅಭಿಮಾನಿಗಳು ತುಂಬ ಪ್ರೀತಿಯಿಂದ ಕರೆದಾಗ ನನಗಿಲ್ಲ ಅಂತ ಹೇಳೋಕ್ಕಾಗಿಲ್ಲ. ನಾನು ಕೂಡ ದೇವಸ್ಥಾನಕ್ಕೆ ಹೋಗಿದ್ದೆ, ಅವ್ರ ಜೊತೆ ದೇವಸ್ಥಾನ ಸುತ್ತಿದ್ದಾಯಿತು, ದೇವ್ರ ದರ್ಶನ ಮಾಡಿದ್ದಾಯಿತು. ಎಷ್ಟು ಜನ ಬಂದಿದ್ದಾರೆ ನೋಡಿ, ಎಲ್ಲರೂ ಕೂಡ ಯಾದಗಿರಿ ಜಿಲ್ಲೆಯವರು ಇವರು. ನಾನು ಕೂಡ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿದ್ದು ಆಯಿತಾ. ಸಾವನ್ ಬೇರೆ ಸ್ಟಾರ್ಟ್ ಆಗಿದೆ, ಫುಲ್ ಖುಷಿ ಆಗೋಯ್ತು ನನಗೆ. ಜ್ಯೋತಿರ್ಲಿಂಗ ಎಲ್ಲ ಇದೆ ಈ ಒಂದು ದೇವಸ್ಥಾನದಲ್ಲಿ. 12 ಜ್ಯೋತಿರ್ಲಿಂಗನೂ ಇಟ್ಟಿದ್ರು. ಅಭಿಮಾನಿಗಳು ಎಲ್ಲ ಲಿಂಗಕ್ಕೂ ವಿಶೇಷವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾಯಿದ್ರು. ಈ ಶೂಟ್ ಮಾಡಿ ತುಂಬ ದಿನ ಆಯಿತು, ಆದರೂ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಫ್ಯಾನ್ಸ್ಗಳು ದಿನಾ ಕೇಳ್ತಾಯಿದ್ರು, ಅಕ್ಕ ಯಾವಾಗ ಅಪ್ಲೋಡ್ ಮಾಡ್ತೀಯ ಅಕ್ಕ, ಯಾವಾಗ ಅಕ್ಕ ಅಪ್ಲೋಡ್ ಮಾಡ್ತೀಯಾ ಅಂತ. ನಮ್ಮ ಪ್ರಾಬ್ಲಮ್ ಎಲ್ಲದ, ವೀಡಿಯೋ ಅಪ್ಲೋಡ್ ಮಾಡೋದ ಅಥವಾ ಮಾಡೋಕ್ಕಾಗಲ್ಲ ಅನ್ನೋದ ಅಥವಾ ಏನು ಮಾಡಬೇಕು ಅನ್ನೋ ಕನ್ಫ್ಯೂಷನಲ್ಲಿ ಈ ವಿಡಿಯೋನ ಮಾಡಿ ಹಾಕ್ತಾಯಿದ್ದೀನಿ. ಎನಿವೆ, ಈ ಅಭಿಮಾನಿಗಳು ನೋಡಿದ್ರೆ ಈ ವಿಡಿಯೋ ಖುಷಿ ಪಡ್ತಾರೆ. ಪಾಪ ಅಷ್ಟು ಪ್ರೀತಿಯಿಂದ ದೂರದಿಂದ ಬಂದು ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ದಾರೆ. ಏನು ಅವ್ರು ಬಯಸ್ತಾರೋ ಅದೆಲ್ಲ ಭಗವಂತ ಅವ್ರಿಗೆ ಕರುಣಿಸ್ಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಎನಿವೆ, ಈ ವಿಡಿಯೋ ನೋಡಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.